So already Indian market ಅಲ್ಲಿ ಪಾಪ್ಯುಲರ್ ಆಗಿರುವ ಆ, ಮಹೇಂದ್ರ ಅವರ ಒಂದು ಥಾರ್ ಆ, ಹಲವಾರು ಜನ ಒಂದು ಫ್ಯಾನ್ ಕ್ಲಬ್ ಇದೆ ಅಂತ ಹೇಳ್ಬೋದು. ಅದಕ್ಕೆ ಮಾರ್ಕೆಟ್ ಅಲ್ಲಿ ತುಂಬಾ ಜನಕ್ಕೆ ಅದು ಇಷ್ಟ ಆಗಿದೆ. ಅದ್ರಲ್ಲಿ ಫೋರ್ ವೀಲ್ ಡ್ರೈವ್ ಅಲ್ಲಿ ಆಫ್ ರೋಡ್ ಕ್ರೇಜ್ ಇರೋವರೆಗೂ ಅದು ತುಂಬಾನೇ ಒಂದು ಪ್ರಿಫರ್ ಮಾಡ್ತಾ ಇದ್ದಾರೆ. ಬಟ್ ಇದ್ರ ಜೊತೆಗೆ ಹಲವಾರು ಜನಕ್ಕೆ ಈ ಫೈವ್ ಡೋರ್ಗೆ ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ಬುಕಿಂಗ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ. ಮಹೇಂದ್ರ ಅವ್ರು ಏನ್ ಹೇಳಿದ್ರು ಅಂದ್ರೆ, ಆ, ಅವರ ಒಂದು ಪಾಯಿಂಟ್ ಆಫ್ ಪ್ರೊಡಕ್ಷನ್ ಎಷ್ಟು ಯೂನಿಟ್ ಪ್ರೊಡ್ಯೂಸ್ ಮಾಡ್ತೀವಿ ಅಂತ ಅವ್ರು ಹೇಳಿದ್ರು ಅಂದ್ರೆ, ತಿಂಗಳಿಗೆ ಒಂದು ಎರಡ್ ಸಾವಿರದ ಐನೂರು ಯೂನಿಟ್ ನ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳಿದ್ರು. ಬಟ್ ಇವಾಗ ಏನಾಗಿದೆ ಅಂದ್ರೆ, ಆ, ಹಲವಾರು ಡೀಲರ್ಶಿಪ್ ಗಳಿಂದ ಮಹೇಂದ್ರ ಅವರಿಗೆ ತಲುಪಿರುವ ಒಂದು ವಿಷಯ ಏನಂದ್ರೆ, ಅದ್ರ ಡಿಮ್ಯಾಂಡ್ ಜಾಸ್ತಿ ಇದೆ, ಅನ್ಅಫಿಷಿಯಲ್ ಬುಕ್ಕಿಂಗ್ ಜಾಸ್ತಿ ಆಗ್ತಾನೆ ಇದೆ, ಹಲವಾರು ಜನ ಅದನ್ನ ಎನ್ಕ್ವೈರ್ ಮಾಡ್ತಾ ಇದ್ದಾರೆ. ಸೊ ಅದರ ಒಂದು ಎಕ್ಸ್ಪೆಕ್ಟೇಷನ್ ತುಂಬಾ ಹೈ ಆಗಿದೆ ಅನ್ನೋ ಒಂದು ಫ್ಯಾಕ್ಟರ್ ನ ಬಂದ್ಬಿಟ್ಟು ಮಹೇಂದ್ರ ಅವರ ಮುಂದೆ ಇಕ್ಕಿದ್ದಾರೆ. ಸೊ ಅದರಿಂದ ಇವಾಗ ಮಹೇಂದ್ರ ಅವ್ರು ಏನ್ ಡಿಸೈಡ್ ಮಾಡಿದ್ದಾರೆ ಅಂದ್ರೆ, ಅದರ ಒಂದು ಪರ್ ಮಂತ್ ಪ್ರೊಡಕ್ಷನ್ ಯೂನಿಟ್ ಎಷ್ಟಿದೆಯೋ ಅದನ್ನ ಬಂದ್ಬಿಟ್ಟು ಇನ್ಕ್ರೀಸ್ ಮಾಡ್ತೀವಿ. ಟೂ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಸಿಕ್ಸ್ ತೌಸಂಡ್ ಯೂನಿಟ್ಸ್ ನ ಪ್ರೊಡ್ಯೂಸ್ ಮಾಡ್ತೀವಿ ಒಂದಕ್ಕೆ. ಸೊ ನೀವು ಅಪ್ರಾಕ್ಸಿಮೇಟ್ ಆಗಿ ವರ್ಷಕ್ಕೆ ಒಂದು ಎಪ್ಪತ್ತು ಸಾವಿರ ಹತ್ರ ಹತ್ರ ಯೂನಿಟ್ಸ್ ನ ಪ್ರೊಡ್ಯೂಸ್ ಮಾಡ್ತೀವಿ, ಆದಷ್ಟು ವೈಟಿಂಗ್ ಟೈಮ್ ಸ್ವಲ್ಪ ಕಡಿಮೆ ಮಾಡಕ್ಕೆ ಟ್ರೈ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಈ ತರ ಒಂದು expectation five door Mahindra Thar ತುಂಬಾನೇ ಹೈ ಆಗಿದೆ ಅಂತ ಮಾತ್ರ ಹೇಳ್ತಾ ಇದೀವಿ. ಆ, ಅದೇ ತರ ನಾವು ಹಲವಾರು ಕಡೆ ಇಲ್ಲ ನಮ್ದ್ರಲ್ಲೇ ಹಲವಾರು ನ್ಯೂಸ್ಗಳು ಸುದ್ದಿಗಳು ಕಂಡು ಬರ್ತಾ ಇರುತ್ತೆ, ಇದು ಅಲ್ಲಿ ಸ್ಪಾಟ್ ಮಾಡಿದ್ದಾರೆ, ಇಲ್ಲಿ ಸ್ಪಾಟ್ ಮಾಡಿದ್ದಾರೆ, ಇದ್ರದ ಟ್ರಯಲ್ ರನ್ ಆಗ್ತಾ ಇದೆ ಅಂತ. ಸೊ ಅದರ ನ್ಯೂಸ್ ತುಂಬಾ ವೈರಲ್ ಆಗಿ ಹೋಗ್ತಾ ಇದೆ. ಸೊ ನಾವು ಹಲವಾರು ಕಡೆ ಈ ಫೈವ್ ಡೋರ್ ಒಂದು ಟೆಸ್ಟಿಂಗ್ ನ ಸ್ಪಾಟ್ ಮಾಡಿದೀವಿ. ಸೊ ಇವಾಗಿರೋ ಒಂದು ಸಿಚುವೇಶನ್ ಬಗ್ಗೆ ನೋಡಿದ್ರೆ ಈ mahindra Thar five door ನ ಒಂದು ಎಕ್ಸ್ಪೆಕ್ಟೇಷನ್ ತುಂಬಾನೇ ಹೈ ಆಗ್ತಿದೆ. ಸೊ ಕಸ್ಟಮರ್ ಡಿಮ್ಯಾಂಡ್ ಮೇಲೆ ಮಹೇಂದ್ರ ಅವರು ಇದನ್ನ ಅವರ ಪ್ರೊಡಕ್ಷನ್ ಯೂನಿಟ್ ನ ಪರ್ ಮಂತ್ ಜಾಸ್ತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದು ಲಾಂಚ್ ಆಗಿದ ಮೇಲೆ ಇದರ ಒಂದು ಫಸ್ಟ್ ಡೆಲಿವರಿ ಆಗ್ಲಿ, ಇಲ್ಲ ಅದನ್ನ ಒಂದು ಫಸ್ಟ್ ಟ್ರೈ ಮಾಡಕ್ಕೆ ಜನ ಜನಗಳ ಮಧ್ಯೆ ಇಲ್ಲ ಒಂದು ಆಫ್ ರೋಡ್ ಪ್ರಿಯರ್ಗಳ ಮಧ್ಯೆ ಬಂದ್ಬಿಟ್ಟು ತುಂಬಾನೇ ಹೈ ಇದೆ ಅಂತ ಗೊತ್ತಾಗಿದೆ. ಆ, ಮಹೇಂದ್ರ ಅವರು ಇದರಲ್ಲಿ ಒಂದು ಸ್ಮಾಲ್ ಸ್ಟ್ರಾಟಜಿ, ಒಂದು ಒಳ್ಳೆ ಸ್ಟ್ರಾಟಜಿಕ್ ಮೂವ್ ಮಾಡಿರೋದು ಏನಂದ್ರೆ, ಅವರ ಒಂದು ಎಂಟ್ರಿ ಲೆವೆಲ್ ಏನ್ ಮಾಡಿದಾರೆ ಅಂದ್ರೆ one point five litre diesel engine start ಮಾಡಿರೋದು ಒಂದು ಒಳ್ಳೆ ಒಂದು ಪ್ರಯೋಗ ಇರುತ್ತೆ. ಸೊ ಪ್ರೈಸ್ ವೈಸ್ ಸ್ವಲ್ಪ ಕಡಿಮೆ ಇರುತ್ತೆ. ಸೊ ಹಲವಾರು ಜನಕ್ಕೆ ಡಿಮ್ಯಾಂಡ್ ಹೆಂಗಿದೆಯೋ ಅವರ ಬಡ್ಜೆಟ್ ಒಳಗಡೆ ಬರೋ ತರ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಸೊ ಅದರಿಂದ ಅವರು ಮಲ್ಟಿಪಲ್ ಇಂಜಿನ್ ಆಪ್ಷನ್ಸ್ ಕೊಟ್ಟಿದ್ದಾರೆ. ನಿಮಗೆ two point two litre diesel ಇದೆ, ಅದೇ ತರ two litre turbo petrol engine provide ಮಾಡ್ತಾ ಇದ್ದಾರೆ. ಆ, ಅದೇ ತರ ಮ್ಯಾನ್ಯಲ್ ಅಂಡ್ ಆಟೋಮೆಟಿಕ್ ಎರಡು ಟ್ರಾನ್ಸ್ಮಿಷನ್ ಕೊಡ್ತಾ ಇದ್ದಾರೆ. ಸೊ ಹಲವಾರು ಜನಕ್ಕೆ ಮ್ಯಾನ್ಯಲ್ ಇಷ್ಟ ಆಗುತ್ತೆ ಆಫ್ ರೋಡ್ ಹೋಗ. ಇದರಲ್ಲಿ ಟೂ ವೀಲ್ ಡ್ರೈವ್ ಇದೆ, ಫೋರ್ ವೀಲ್ ಡ್ರೈವ್ ನಿಮ್ಗೆ ಅವೈಲೇಬಲ್ ಇರುತ್ತೆ ಅಂತ ಮಹೇಂದ್ರ ಅವ್ರು ಹೇಳಿದ್ದಾರೆ. ಸೊ ಇದರ ಒಂದು ಎಕ್ಸ್ಪೆಕ್ಟೇಷನ್ ಹೈ ಆಗ್ತಾ ಆಗ್ತಾ ಇದರ ಲಾಂಚ್ಗೆ ಎಲ್ಲರ ತರ ನನಗೂ ಒಂದು ಕುತೂಹಲ ಬಂದಿದೆ. ಅದನ್ನ ಫಸ್ಟ್ ಡ್ರೈವ್ ಹೆಂಗ್ ಮಾಡ್ತೀವಿ, ಅದರ ಫಸ್ಟ್ ಡ್ರೈವ್ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ, ಇಂಜಿನ್ ಆಪ್ಷನ್ಸ್ ಅಲ್ಲಿ variation plus off road capabilities ಅಲ್ಲಿ ಫೀಚರ್ಸ್ ಬೇರೆ ಏನೇನು ಆಡ್ ಮಾಡಿರ್ತಾರೆ ಅಂತ ನೋಡಕ್ ನಾನು ತುಂಬಾನೇ ಇಂಟ್ರೆಸ್ಟೆಡ್ ಆಗಿರ್ತೀನಿ. ಸೊ ಈ ಫೈವ್ ಡೋರ್ ನಿಮಗೆ ಎಕ್ಸ್ಪೆಕ್ಟೇಷನ್ ಎಷ್ಟಿದೆ, ಯಾವ ಪ್ರೈಸ್ ರೇಂಜ್ ಅಲ್ಲಿ ಇದ್ರೆ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ, ಅದರಲ್ಲಿ ಎಷ್ಟು ಜನ ಟೂ ವೀಲ್ ಇಲ್ಲ ಫೋರ್ ವೀಲ್ ಪ್ರಿಫರ್ ಮಾಡ್ತೀರಾ? ಪ್ಲಸ್ ಮಹೇಂದ್ರ ಅವರು ಒಂದು ಇನಿಷಿಯೇಟಿವ್ ತೆಗ್ದು ಕಸ್ಟಮರ್ನ ಒಂದು ಡಿಮ್ಯಾಂಡ್ ಮೇಲೆ ಅವರ ಒಂದು ಪರ್ ಮಂತ್ ಪ್ರೊಡಕ್ಷನ್ ಯೂನಿಟ್ ನ ಬಂದ್ಬಿಟ್ಟು ಜಾಸ್ತಿ ಮಾಡಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಖಂಡಿತ ಕಮೆಂಟ್ ಸೆಕ್ಷನ್ ಅಲ್ಲಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಮರೀದೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then, stay safe and drive safe.